ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡುವುದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ ಇಪ್ಪತ್ತೊಂಬತ್ತನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಮೂವತ್ತನೇ ಅಧ್ಯಾಯವನ್ನು ಶುರು ಮಾಡೋಣ. ಸೇವಂತಿಯ ಮನಸ್ಸಿನ ಭಾವನೆಗಳು ತಿಳಿದಿದ್ರೂ ಕರ್ಣ ಅವುಗಳನ್ನು ನೀರೆರೆದು ಪೋಷಿಸಲಾರ. ಅವನ ಗುರಿಯೊಂದೇ, ಬಂಧಮುಕ್ತ ಸ್ವತಂತ್ರ ಹಾಡಿ. ಕಲ್ಯಾಣಿಗೆ ಮಗನ ನಡವಳಿಕೆಯಲ್ಲಿ ಕೊಂಚ ಬದಲಾವಣೆ ಆಗಿರೋದನ್ನು ಗಮನಿಸಿದ್ಲು. ಹಿಂಬಾಲಿಸಿ ಹೋಗಿಯೇ ತೀರೋಣವೆಂದು ನಿರ್ಧರಿಸಿದ್ದವಳು, ಆದರೆ ಮಗನ ಸಮಕ್ಕೆ ನಡೆಯುವಷ್ಟು ಶಕ್ತಿ ಇರಲಿಲ್ಲ ಅವಳ ಕಾಲುಗಳಲ್ಲಿ. ಜೊತೆಗೆ ಇತ್ತೀಚೆಗೆ ಕೆಲಕಾಲ ಪ್ರೀತಿಯ ಒಲವ ಸುಧೆ ಹರಿಸಿದವನ ನೆನಪು ಹಿಂದಿಗಿಂತ ಹೆಚ್ಚೇ ಕಾಡ್ತಾ ಇತ್ತು. ಆಗಾಗ ಗುಡ್ಡದ ಕಡೆ ಕಣ್ಣು ಹಾಯಿಸಿ ನೋಡುವವಳಿಗೆ ಅವನು ಜೀವಂತ ಇರುವನೋ ಇಲ್ಲವೋ ಎಂಬುದು ತಿಳಿಯದಿದ್ರೂ ಎಂದಾದರೊಂದು ದಿನ ಬಂದೇ ಬರುವನೆಂಬ ನಂಬಿಕೆಯಿಂದಲೇ ಕಾಯುತ್ತಿದ್ದಳು. ಹಾಡಿಯ ಹೆಂಗಸರು ಗಂಡಸರೆಲ್ಲ ಅವಕಾಶ ಸಿಕ್ಕಾಗಲೆಲ್ಲ ಮಹಾಭಾರತದ ಕುಂತಿ ಕರ್ಣನಿಗೆ ಜನ್ಮ ಕೊಟ್ಟಂತೆ ಕಲ್ಯಾಣಿ ಈ ಕರ್ಣನಿಗೆ ಜನ್ಮ ಕೊಟ್ಟಿದ್ದಾಳೆ. ಹುಟ್ಟಿಸ್ದೋನು ಯಾರಂತ ಅವಳಿಗೆ ಗೊತ್ತಿಲ್ಲ. ಸೂತಪುತ್ರ ಕರ್ಣ ಎಂದು ಅಡ್ಡ ಹೆಸರಿನಿಂದ ಕರೆಯುವಾಗ, ಇಲ್ಲ, ಕರ್ಣ ಸೂತಪುತ್ರ ಅಲ್ಲ, ಅವನಿಗೂ ಜನ್ಮ ಕೊಟ್ಟವನಿದ್ದಾನೆ, ಬಂದೇ ಬರ್ತಾನೆ ಎಂದು ಕೂಗಿ ಕೂಗಿ ಗಿರಿ ಕಾನು ಮುಗಿಲುಗಳಿಗೆ ಕೇಳುವಂತೆ ಹೇಳಬೇಕು ಅನ್ನಿಸ್ತಿತ್ತು. ಅದೇನಾದರೂ ಆಗಲಿ, ಇವತ್ತು ಕೂಸ್ನ ಹಿಂಬಾಲಿಸಿ ಹೋಗೇ ಹೋಗ್ತೀನಿ. ಈಚೀಚೆಗೆ ಸರಿಯಾಗಿ ಉಣ್ತಾನೂ ಇಲ್ಲ, ಏಟ್ ಬಿರ್ನೆ ಒಂದು ಮುದ್ದೆ ನುಂಗ್ತಾನೆ, ಏನೋ ಕಳ್ಳಾಟ ನಡೆಸ್ತಾವನೆ, ಕಂಡಿಡಿಲೇಬೇಕು ಎಂದು ನಿರ್ಧರಿಸಿಕೊಂಡೇ ಕೆಲಸ ಮುಂದುವರೆಸಿದ್ಲು. ಇತ್ತ ಇಂದುಮತಿ ಪರೀಕ್ಷೆಗಳು ಹತ್ರದಲ್ಲಿ ಇದ್ದುದರಿಂದ ಪಟ್ಟಾಗಿ ಓದಲು ಕುಳಿತಳು. ಓದುತ್ತಿರುವಾಗ ಬಳಿ ಬಂದ ಕೃಷ್ಣವೇಣಿಯ ಮುಖ ಬಾಡಿತ್ತು. ಅಮ್ಮ ಬನ್ನಿ ಎಂದು ಸರಿದು ಕುಳಿತಳು ಇಂದುಮತಿ. ನಿನ್ನ ಹತ್ರ ಮಾತನಾಡಬೇಕಿತ್ತು ಮಗಳೇ ಎಂದು ಪೀಠಿಕೆ ಹಾಕಿದವರು, ಬೆಳಗ್ಗೆ ಏನೋ ಆವೇಶದಲ್ಲಿ ಹೇಳಿಬಿಟ್ಟೆ, ಆದರೆ ಅದ್ಯಾವುದನ್ನು ನೀನು ತಲೆಲಿಟ್ಕೋಬೇಡ. ತಾಯಿ ಯಾವತ್ತು ತಂದೆನ ಮಕ್ಕಳೆದುರು ಕೀಳಾಗಿ ತೋರ್ಸೋಕೆ ಇಷ್ಟಪಡಲ್ಲ. ನಿಮ್ಮಪ್ಪ ತಪ್ಪು ಮಾಡ್ತಿರಬಹುದು, ಆದರೆ ನನಗೆ ಈ ಜನ್ಮಕ್ಕೆ ಅವರೇ ನನ್ನ ಸರ್ವಸ್ವ. ಪ್ರತಿ ಹೆಣ್ಣಿನ ಹಾಗೆ ನಾನು ಕೂಡ ದೀರ್ಘ ಸೌಭಾಗ್ಯ ಮುತ್ತೈದೆ ಸಾವನ್ನೇ ಬಯಸೋಳು ಎಂದು ಲಘುವಾಗಿ ಹೇಳಿದಾಗ, ನೀನ್ ಬಿಡಮ್ಮ ಸತ್ಯವಾನ್ ಸಾವಿತ್ರಿ ಎಂದವಳ ಮಾತಿನಲ್ಲಿ ತಾಯಿಯ ಬಗೆಗೆ ವಿಷಾದವಿತ್ತೋ ಅನುಕಂಪವಿತ್ತೋ ತಿಳಿಯಲಿಲ್ಲ.
ನಂಗೆ ಮಾತು ಕೊಡು, ನೀನು ಅಪ್ಪನ ವಿರುದ್ಧ ಅಗೌರದಿ ಅಗೌರವದಿಂದ ಮಾತಾಡಲ್ಲ ಅಂತ ಎಂದು ಕೈ ಚಾಚಿದರು ಕೃಷ್ಣವೇಣಿ. ಇಲ್ಲಮ್ಮ, ನಾನಾಗೆ ಮಾತಾಡಲ್ಲ. ಆಡೋ ಸಂದರ್ಭ ಬಂದರೆ ಮಾತಿಗೆ ಕಟ್ಬಿದ್ದು ಆಡಬೇಕಿರೋ ಮಾತುಗಳನ್ನು ಆಡದೇ ಇರೋಳಲ್ಲ ನಾನು. ಇಂದುಮತಿ ಕೊಂಚ ಕಟುವಾಗಿಯೇ ನುಡಿದಾಗ ಮಗಳ ರೂಪದಲ್ಲಿ ನನ್ನಂತೆ, ಆದರೂ ಗುಣದಲ್ಲಿ ನನ್ನಷ್ಟು ಟೊಳ್ಳಲ್ಲ ಎನಿಸಿತು ಕೃಷ್ಣವೇಣಿಗೆ. ಆದರೂ ಗಂಡನಿಗೆ ಎದುರಾಡಿದರೆ ಮಗಳು ಅಂತಾನೂ ನೋಡದೆ ಶಿಕ್ಷೆ ಕೊಟ್ರೆ ಎಂಬ ಆತಂಕ ಕಾಡಿತ್ತು. ಜೊತೆಗೆ ಶ್ರೀನಿವಾಸನನ್ನು ನಂಬಿರುವ ಮಗಳ ಗೆಳತಿಯನ್ನು ನೆನೆದು ಅಯ್ಯೋ ಎನಿಸಿ ಇನ್ನೊಬ್ಬ ಕೃಷ್ಣವೇಣಿ ಆಗ್ಬೇಡ ಮಗಳೇ ನೀನು ಎಂದು ಮನಸ್ಸಿನಲ್ಲೇ ಹೇಳ್ಕೊಂಡಿದ್ರು. ಅಂದು ರಾತ್ರಿ ಕೆಲಸ ಮುಗಿಸಿ ಎಲ್ಲರೂ ಆ ದಿನದ ಕೂಲಿ ಪಡೆಯುವಾಗ ಇಂದುಮತಿ ಬೇಕೆಂದೇ ತಾನೇ ಖುದ್ದಾಗಿ ಕೂಲಿಯ ನುಚ್ಚನ್ನು ಕೊಡಲು ಬಂದಳು. ಅಮ್ಮೋರೆ, ನೀವ್ಯಾಕೆ, ದೊಡ್ಡಮ್ಮೋರಿದಾರಲ್ಲ ಎಂದ ಚೆನ್ನಯ್ಯ ಕೃಷ್ಣವೇಣಿಯ ಕಡೆ ಇಂದುಮತಿಯನ್ನ ಒಳಗಡೆ ಕಳಿಸಿ ಎನ್ನುವಂತೆ ಸನ್ನೆ ಮಾಡುತ್ತಾ. ಕೃಷ್ಣವೇಣಿಯು ಕೂಡ ಹಾಗೆ ಹೇಳಿದಾಗ, ಸರಿನಮ್ಮ, ನನಗೆ ಪರೀಕ್ಷೆ ಹತ್ರದಲ್ಲಿದೆಯಲ್ಲ, ಓದ್ಕೊಳ್ಳೋದು ತುಂಬ ಇದೆ ಎಂದು ಬೇಕೆಂದೇ ಕರ್ಣನಿಗೆ ಕೇಳಿಸ್ ಕೇಳಿಸಲೆಂದು ಜೋರಾಗಿ ಹೇಳಿ ಹೊರಗೆ ಹೋಗುವಾಗ ರಾತ್ರಿ ಸಿಗೋಕ್ಕಾಗಲ್ಲ, ಓದೋದಿದೆ ಎಂದು ಸನ್ನೆ ಮಾಡಿ ಒಳಗೆ ಹೋದ್ಲು. ಹಾಡಿಯ ಜನರಿಗೆ ಓದು, ಪರೀಕ್ಷೆ ಇದ್ಯಾವುದೂ ಅರ್ಥ ಆಗದೇ ಇದ್ರೂ ಪಾಪ ನನಗೋಸ್ಕರ ಅವಳ ಸಮಯನೆಲ್ಲ ಖರ್ಚು ಮಾಡಿದ್ದಾಳೆ, ಸಂದಾಕ್ ಓದ್ಕಂಡ್ಲಿ ಎಂದುಕೊಂಡ ಕರ್ಣ. ನುಚ್ಚು ಪಡೆದು ಹಾಡಿಯ ಕಡೆ ನಡೆಯುವಾಗ ಹಿಂದಿನ ದಿನ ಪೇಟೆಯ ನೆನೆದು ಮುಸಿ ಮುಸಿ ನಗ್ತಿದ್ದ. ನಾನು ಏಟೊಂದು ತಿಳ್ಕೊಂಡಿವ್ನಿ, ನಾನು ಎರಡಕ್ಷರ ಕಲ್ತೀವ್ನಿ, ಪ್ಯಾಟೆ ನೋಡಿವ್ನಿ, ಕಾಲ್ಗಾಕ್ಕಳಕ್ಕೆ ಎಕಡ ಇದ್ದಾವೆ, ಪ್ಯಾಟೆಯಲ್ಲಿ ಉಂಡಿವ್ನಿ, ಬೆಳಕಿಗೆ ಅದೆಂತದ ಐತೆ ನಂತಾವ, ಇನ್ಮ್ಯಾಕೆ ಹೂವ ತರಕಾರಿನೂ ಬೆಳಿತೀನಿ ಹೀಗೆ ಅಂದುಕೊಳ್ಳುತ್ತಾ ಮನೆ ತಲುಪ್ತ. ಕಲ್ಯಾಣಿ ಕೊಟ್ಟ ಕಾಪಿ ಕುಡಿದು ಸ್ವಲ್ಪ ಹೊತ್ತು ಮನೆ ಮುಂದಿನ ಜಗುಲಿಯಲ್ಲಿ ಅಡ್ಡಾದ. ದೂರದಲ್ಲಿ ಚಾಂಬನ ಅಂಗಡಿಯ ಜಗಳ ಜೋರಾಗಿ ಕೇಳಿಸ್ತಿತ್ತು. ಪಕ್ಕದ ಮನೆಯಲ್ಲಿ ಕೆಂಚ ನಿಂಗಿ ಕೂಡ ಜಗಳಕ್ಕೆ ಬಿದ್ದಿದ್ರು. ಇದ್ಯಾವುದು ಅವನ ಮನಸ್ಸಿನ ನೆಮ್ಮದಿಯನ್ನು ಕಸಿದುಕೊಳ್ಳಲಾಗಲಿಲ್ಲ. ಅವನಿಗೆ ಪೇಟೆಯದ್ದೇ ನೆನಪು. ಜೊತೆಗೆ ಹೋಟೆಲ್ನಲ್ಲಿ ಕೆಳಗೆ ಕೂರಲು ಹೋದಾಗ ಭುಜವಿಡಿದು ಕುರ್ಚಿ ಮೇಲೆ ಕೂರಿಸಿ ತರಹೇವಾರಿ ಪದಾರ್ಥಗಳನ್ನು ಹೇಗೆ ತಿನ್ನಬೇಕೆಂದು ಹೇಳಿಕೊಟ್ಟ ಇಂದುಮತಿಯದ್ದೇ ನೆನಪು. ಅವಳ ಹಾಸಿಗೆ ಏಟ್ ಮೆತ್ತಗಿತ್ತು, ದಟ್ಟ ಹೊಲ್ದಿದ್ರೆ ನಮ್ಮ ಹಾಡೀಲಿ ಎಲ್ರಿಗೂ ಆಗೋದು. ಮೋಟ್ರನಾಗ ಹೋಗೋದು ಏಟ್ ಪಸಂದಾಗಿತ್ತು. ಇಂದುಮತಿ ಕೂತಿತ್ತಾ ಕೂತ್ಕೋಬೇಕು, ಇನ್ನೂ ಸಂದಾಗಿರೋದು. ಸುತ್ತಮುತ್ತ ಇನ್ನೂ ಸಂದಾಕೆ ನೋಡ್ಬೋದಾಗಿತ್ತು. ಮೋಟ್ರನಾಗ ಕೂತ್ಕೊಂಡ್ರೆ ಈಟ್ ಸಂದಾಕಿದೆಯಲ್ಲ, ಇನ್ನು ಚೆನ್ನೈ ನಂಗೆ ಗೌಡ್ ನಂಗೆ ನಂಗೆ ಮೋಟ್ರು ಬಿಟ್ಟರೆ ಇನ್ನೆಟ್ ಸಂದಾಕಿರ್ಬೇಡ. ನನಗೆ ಮೋಟ್ರು ಬಿಡೋದನ್ನ ಹೇಳ್ಕೊಡೋದು ಯಾರು? ಹೆಂಗಾರ ಕಲ್ತ್ಕೋಬೇಕಲ್ಲ. ಪ್ಯಾಟೆಗೆ ಹೋದರೆ ದೊಡ್ಡ ದೊಡ್ಡ ಮೋಟ್ರು ತೊಳಿತಿದ್ರಲ್ಲ, ಅಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡ್ರೆ ಕಲ್ತ್ಕೋಬೋದು. ನಾನು ಪ್ಯಾಟೆಲೇ ಇರಲಾ ಇಲ್ಲ ಹಾಡಿಲೇ ಇರಲಾ? ಯಾಕೆ ಈ ಹಾಡಿ ಬಿಟ್ಟೋಗಕ್ಕೆ ಬಹು ದುಃಖ ಆಗ್ತೈತೆ. ಕರ್ಣನ ಕನಸು ಮುಂದುವರೆದಿತ್ತು.
ಕೂಸೆ, ಈ ಲೋಕದಾಗೆ ಇದ್ದೀಯಾ, ಬ್ಯಾರೆ ಲೋಕಕ್ಕೆ ಹೋಗಿದ್ದೀಯಾ? ತುಂಬ ಹೊತ್ತಿನಿಂದ ಗಮನಿಸುತ್ತಿದ್ದ ಕಲ್ಯಾಣಿ ಮಗನನ್ನ ಎಬ್ಬಿಸಿ ಕೇಳಿದಾಗ ಕನಸಿನಿಂದ ಇನ್ನೂ ಸಂಪೂರ್ಣವಾಗಿ ಹಿಂದಿರುಗದ ಕರ್ಣ, ಪ್ಯಾಟೆ ಏಟ್ ಸಂದಾಕದೆ ಗೊತ್ತೇನವ್ವ ಎಂದು ನುಡಿದು ಬಿಟ್ಟಿದ್ದ. ಮಗ ಏನೋ ಮಾಡಿದ್ದಾನೆ ಕಲ್ಯಾಣಿಗೆ ಅರ್ಥವಾಗಿ ಹೋಗಿತ್ತು. ಸುತ್ತ ಒಮ್ಮೆ ನೋಡಿದಳು, ಯಾರಾದರೂ ಕೇಳಿಸ್ಕೊಂಡ್ರಾ ಎಂದು. ಪುಣ್ಯಕ್ಕೆ ಕೇಳಿಸ್ಕೊಂಡಿಲ್ಲ ಎಂದು ಖಾತ್ರಿಯಾದ ಮೇಲೆ ಹಣೆಯ ಮೇಲೆ ಮೂಡಿದ ಬೆವರು ಸಾಲುಗಳನ್ನು ತನ್ನ ಸೆರಗಿನಿಂದ ಒರೆಸ್ಕೊಂಡು, ಎದ್ದು ಒಳಿಕ್ ಬಾ ಮೊದಲು ಎಂದು ಮನೆಯೊಳಗೆ ಕರೆದುಕೊಂಡು ಹೋದ್ಲು. ಪಕ್ಕದ ಮನೆಯಲ್ಲಿದ್ದ ಕೆಂಚ ನಿಂಗಿಗೂ ಕೇಳಿಸದಷ್ಟು ಪಿಸುಧ್ವನಿಯಲ್ಲಿ, ಏನು ಹೇಳ್ತಿದೀಯ ಕೂಸೆ ಎಂದಳು ನಡುಗುವ ಧ್ವನಿಯಲ್ಲಿ. ನಾನೇ ನನ್ನವ್ವ? ಕರ್ಣನಿಗೆ ತಾನು ಆಡಿದ ಮಾತಿನ ಅರಿವಿಲ್ಲದೆ ಕೇಳಿದ್ದ. ಏನೋ ಪ್ಯಾಟೆ ಸಂದಾಗಿತ್ತು ಅಂದೆ, ನೀನು ಹೋಗಿದ್ದ? ಹೆಂಗೋಗಿದ್ದೆ? ಯಾರ್ ಕುಟೆ ಹೋಗಿದ್ದೆ ಎಂದು ಪ್ರಶ್ನೆಗಳನ್ನು ಕೇಳಿದ್ಲು ಕಲ್ಯಾಣಿ. ಏ ಹೋಗವೋ, ನಾನೆಲ್ಲೋಗನೆ ಪ್ಯಾಟಿಗೆ, ತಮಾಸೆ ಮಾಡ್ತಿದ್ದೀಯೇನು ಎಂದು ಕರ್ಣ ಮಾತು ಬದಲಾಯಿಸ್ತಾ ಹೇಳಿದ್ದ. ನಿಂದಿಟ ಏಳಿದ್ರೆ ನನ್ ಮ್ಯಾ ಕಾಣೆ ಎಂದು ತಟ್ಟನೆ ಕರ್ಣನ ಕೈಯನ್ನು ತನ್ನ ತಲೆಯ ಮೇಲೆ ಹಿಡಿದುಕೊಂಡು ಹೇಳಿದ್ಲು ಕಲ್ಯಾಣಿ. ಸತ್ಯ ಏಳ ಸಮಯ ಬಂದಿದೆ ಎಂದುಕೊಂಡ ಕರ್ಣ, ಮುದ್ದೆ ತಿರುವಾಯ್ತಾ? ಆಗಿದ್ರೆ ಉಣ್ಣಕ್ಕಿಕ್ಕು ಏಳ್ತೀನಿ ಎಂದ. ದಿಟ್ಟವಾಗ್ಲೂ ಏಳ್ತೀಯಾ? ಉಂಡಾದ್ಮೇಲೆ ಬಿದ್ಕೊಳ್ಳಲ್ಲ ತಾನೆ ಎಂದಳು ಕಲ್ಯಾಣಿ, ಮತ್ತೆ ಯಾಮಾರಿಸ್ತಾನೇನೋ ಎಂದು. ಇಲ್ಲ ಕಣವ, ಇನ್ನು ಹಿಟ್ಟು ಉಯ್ದಿಲ್ಲ ಅಂದ್ರೆ ಒಂದು ಮುದ್ದೆ ಹೆಚ್ಚಾಗೆ ಮಾಡು ಎಂದ ಕರ್ಣ. ಸರಿ ಎಂದು ಕಲ್ಯಾಣಿ ಮೂವರಿಗೆ ಆಗುವಷ್ಟು ಮುದ್ದೆ ಮಾಡಿ ಮಗನ ಜೊತೆ ತಾನೂ ಕೂಡ ತಿಂದು ಕರ್ಣನ ಮುಂದೆ ಪಟ್ಟಾಗಿ ಕುಳಿತಳು ಸತ್ಯ ಹೇಳೆಂದು. ಅರ್ಧ ಹಾಡಿ ಆಗ್ಲೇ ಮಲಗಿತ್ತು. ಬಾ ನನ್ ಜೋಡಿ, ಎಲ್ಲ ತಿಳಿತೈತೆ ಎಂದು ಮನೆಯಿಂದ ಹೊರಗೆ ಬಂದವನು ಕಳ್ಳ ಹೆಜ್ಜೆ ಇಡುತ್ತಾ ಮುನ್ನಡೆದರೆ ಕಲ್ಯಾಣಿ ಮಗನನ್ನ ಹಿಂಬಾಲಿಸಿದ್ಲು. ಕರ್ಣ ಇಂದು ತನ್ನ ವೇಗದ ಗತಿ ಸ್ವಲ್ಪ ಮಿತಿ ಹಾಕಿದ್ದ. ಕಲ್ಯಾಣಿ ತನ್ನ ಸಮಯಕ್ಕೆ ನಡೆಯಲಾರಳೆಂದು. ಕೂಸೆ, ಎಲ್ಲಿಗೋಗ್ತಿದೀವೋ ಎಂದಳು ಕಲ್ಯಾಣಿ. ಶ್, ಸುಮ್ಕೆ ಬಾರವ, ಸದ್ಮಾಡ್ಬೇಡ ಎಂದು ಮುನ್ನಡೆದ. ಕಾಡಿನಲ್ಲೇ ಹುಟ್ಟಿ ಬೆಳೆದ ಕಲ್ಯಾಣಿಗೆ ಕತ್ತಲೆಂದರೆ ಭಯವೇನಿಲ್ಲ. ಕರ್ಣ ಗೌಡರ ಕಾಫಿ ತೋಟವನ್ನು ದಾಟಿ ಮುಂದೆ ಬೇರೊಂದು ದಿಕ್ಕಿನಲ್ಲಿ ಸಾಗಿದ. ಮನಸ್ಸಿನಲ್ಲಿ ಪ್ರಶ್ನೆ ಮೂಡಿದ್ರೂ ಕೇಳದೆ ಮುಂದೆ ಸಾಕಿದ್ಲು. ಮುಕ್ಕಾಲು ದಾರಿ ಕ್ರಮಿಸುವಷ್ಟರಲ್ಲಿ ಅವಳ ಕಾಲ್ಗಳ ಬಲ ಕುಂದಿತ್ತು. ಏ ಕೂಸೆ, ಇನ್ನೂ ಎಷ್ಟು ದೂರ ಹೋಗ್ಬೇಕೋ, ನಡೆಯೋಕಾಗ್ತಿಲ್ಲ, ಗಂಟ್ಲು ಒಣಗ್ತಿದೆ ಎಂದಳು ಕಲ್ಯಾಣಿ. ಮುಕ್ಕಾಲ್ ದಾರಿ ಬಂದೀವಿ ಕಣವ್ವ, ಇನ್ನೊಸಿ ಅಟೆಯ, ಬಾ ನಿಧಾನಕ್ಕೆ ಎಂದು ಆಸರೆಗೆ ಕೈಕೊಟ್ಟು ಕರೆದುಕೊಂಡು ಹೊರಟ. ನಿದ್ರೆ ಬಾರದೆ ಗುಹೆಯ ಮುಂದೆ ಕಟ್ಟಿಗೆಗಳನ್ನು ಜೋಡಿಸಿ ಬೆಂಕಿ ಹಾಕ್ಕೊಂಡು ಗುಹೆಯ ಬಂಡೆಗೊರಗಿ ಕುಳಿತಿದ್ದ ಸುಬ್ರಜಿತ್ ಪುಟಿದೇಳುತ್ತಾ ಉರಿಯುತ್ತಿರುವ ಬೆಂಕಿಯ ಕೆನ್ನಾಲಿಗೆಯನ್ನ ದಿಟ್ಟಿಸುತ್ತಾ ಕುಳಿತಿದ್ದ.
ಕೊನೆಯ ದಿಪ್ಪ ಹತ್ತಿ ಏದುಸಿರು ಬಿಡುತ್ತಾ ಕಲ್ಯಾಣಿಗೆ ಬೆಳಕಿನ ಬೆಂಕಿಯ ಬೆಳಕಿನಲ್ಲಿ ಸುಬ್ರಜಿತ್ ಮುಖ ಸ್ಪಷ್ಟವಾಗಿ ಕಾಣಿಸಿದ್ರೂ ಗುರುತು ಹಿಡಿಯಲು ಸಮಯಾವಕಾಶ ಬೇಕಾಯಿತು. ವರ್ಷಗಳು ಕಳೆದಿದ್ರಿಂದ ಮುಖದ ಕಳೆ, ಆಕೃತಿ, ಶಾರೀರವೇ ಬದಲಾಗಿತ್ತು ವಯಸ್ಸಿನ ನಾಗಾಲೋಟದಲ್ಲಿ. ಇದು ಕನಸೋ ನನಸೋ, ಅವನೇ ಹೌದೋ ಅಲ್ವೋ ಮನಸ್ಸು ಯಾವ ನಿರ್ಧಾರಕ್ಕೂ ಬರಲಾರ್ದೆ ಅಡ್ಗೋಡೆ ಮೇಲಿಟ್ಟ ದೀಪದಂತೆ ಹೊಯ್ದಾಡಿತ್ತು. ಕಾಲುಗಳು ಮುಂದಕ್ಕೆ ಚಲಿಸಲಾಗದೆ ಅಲ್ಲಿಯೇ ಸ್ಥಿರವಾಗಿ ನಿಂತಾಗ ಕರ್ಣ ಬಾವಾ ಎಂದು ಕೈ ಹಿಡಿದು ಕರೆದುಕೊಂಡು ಬಂದ. ಕರ್ಣನ ಆಗಮನವಾಗುತ್ತಲೇ ಉರಿಯುವ ಜ್ವಾಲೆಯಿಂದ ದೃಷ್ಟಿಕಿತ್ತು ತಿರುಗಿದ ಸುಬ್ರಜಿತ್ಗೆ ಕರ್ಣನ ಜೊತೆಯಲ್ಲಿ ಬಂದ ಹೆಂಗಸಿನ ಗುರುತು ಕಲ್ಯಾಣಿಯಂತೆ ವಯೋಸಹಜವಾಗಿ ಗುರುತು ಸಿಗದಿದ್ರೂ ತನ್ನ ಕಲ್ಯಾಣಿಯೇ ಎಂದು ಬಹುಬೇಗ ಖಾತ್ರಿಯಾಗಿತ್ತು. ಇದ್ಯಾವುದರ ಸುಳಿವಿಲ್ಲದ ಕರ್ಣ, ಅವ್ವ ಇಲ್ನೋಡು ನಿನ್ ಮಗ ಏನ್ ಮಾಡ್ತಾವನೆ ಅಂತ ಎನ್ನುತ್ತಾ ತನ್ನ ತಾಯಿಯ ಕಡೆ ತಿರುಗಿದ್ರೆ ಕಲ್ಯಾಣಿಯ ಕಣ್ಣುಗಳು ಕೊಳಗಳಾಗಿದ್ವು. ಯಾಕವ್ವ ಅಳ್ತಿದೀಯಾ, ನಾನಿನ್ನೂ ಯೋನೂ ಏಳೇ ಇಲ್ಲ ಎಂದ ಕಣ್ಣೀರೋರ್ಸುತ್ತಾ. ಕರ್ಣನ ಜೊತೆ ಬಂದ ಕಲ್ಯಾಣಿ ಆಗಲೇ ಸುಬ್ಬನ ಸನಿಹ ಬಂದಿದ್ದವಳು ಹಠಾತ್ತನೆ ಅವನ ಮುಂದೆ ಮಂಡಿಯೂರಿ ಕುಳಿತವಳು ಬಿಕ್ಕಳಿಸಿ ಅಳಲಾರಂಭಿಸಿದ್ಲು. ಸುಬ್ರಜಿತ್ ಕೂಡ ಅಳುತ್ತಿದ್ದ. ಕರ್ಣನಿಗೆ ಆಶ್ಚರ್ಯ. ಯಾಕಿಬ್ರು ಅಳ್ತಿದ್ದೀರಾ, ನಿಮ್ಮಿಬ್ರಿಗೂ ಪರಿಚಯ ಇದ್ಯಾ ಎಂದ ಕರ್ಣ ಯೋಚಿಸಿ. ಕೂಸೆ ಕೂಸೆ, ಇವ್ರ ಯಾರು ಗೊತ್ತಿಲ್ವಾ ನಿನಗೆ? ಇವ್ರು ಹೆಂಗೋ ನಿಂಗೆ ಸಿಕ್ಕಿದ್ರು, ಇಲ್ಲಿಟ್ಟಿದೀಯಾ, ಇದಾ ನೀನು ನನ್ನಿಂದ ಮುಚ್ಚಿಟ್ಟಿಸ್ಯಾ ಎಂದಳು ಕಲ್ಯಾಣಿ ಕಣ್ಣೊರೆಸಿಕೊಂಡು. ಇಲ್ಲ ಕಣವ, ನಾನು ಮುಚ್ಚಿಟ್ಟಿದ್ದು ಇವನ್ ಇಸಿಯ ಅಲ್ಲ, ನಾನು ಮುಚ್ಚಿಟ್ಟಿರೋದು ಬ್ಯಾರೇನೇ ಇಸಿಯ. ಅದ್ಸರಿ, ಇವನ್ ಯಾರು, ನಿಂಗೆಂಗ್ ಪರಿಚಯ ಎಂದ ಕರ್ಣ. ಭಾವೋದ್ವೇಗದಲ್ಲಿ ಸತ್ಯದ ಸುಳಿವನ್ನಂತೂ ಬಿಟ್ಟುಕೊಟ್ಟಾಗಿತ್ತು. ಇವನೇ ನಿನ್ನ ಜನ್ಮದಾತ, ನಿಮ್ಮಪ್ಪ ಅಂದ್ರೆ ಕರ್ಣ ಹೇಗ್ ತಡ್ಕೋತಾ ನಡ್ಕೋತಾನೆ ಅಂತ ಊಹೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಕೆರಳಿದ ಕಾಲರುದ್ರ ಆಗ್ತಾನೆ ಎಂದುಕೊಂಡ ಕಲ್ಯಾಣಿ, ಮೊದಲು ಇವ್ರು ನಿಮ್ಗೆ ಹೇಗ್ ಸಿಕ್ಕಿದ್ರು ಹೇಳು ಎಂದು ಕೇಳಿದ್ಲು. ಅವ್ವ, ಅವತ್ತೊಂದಿನ ರಣಮಳೆ ಬರ್ತಿತ್ತಲ್ಲ, ನಾನು ಮನೇಲಿರ್ಲಿಲ್ವಲ್ಲ, ಅವತ್ತು ಇಲ್ಲಿಗೆ ಬಂದೆ. ಇವನು ಗುಂಡಿಲಿ ಪ್ರಜ್ಞೆ ಇಲ್ಲದೆ ಬಿದ್ದಿದ್ದ, ಮೈ ತುಂಬ ಗಾಯ ಆಗಿತ್ತು. ನಾನೇ ಈ ಗುಹೆಲಿಟ್ಟು ನೋಡ್ಕಂಡೆ. ನೀನ್ ನಂಗೆ ಉಣ್ಣಕ್ಕಿಕ್ಕಿದ ರೊಟ್ಟಿ ಮುದ್ದೆಲಿ ಅರ್ಧ ಇವನಿಗೆ ತಂದ್ಕೊಟ್ಟು ಔಷಧಿ ಮಾಡ್ಕೊಂಡು ಬಂದು ಹಚ್ಚಿ ಗುಣ ಮಾಡ್ದೆ. ಆ ಕಡೀಕ್ ಮೊದಲು ನೋಡವ್ವ, ನಾನು ಸುಮಾರು ದಿನದಿಂದ ಇಲ್ಲಿ ಒಸಿ ಭೂಮಿ ಮಾಡಿವ್ನಿ ಗೇಮೆ ಮಾಡಕ್ಕೆ ಎಂದು ಸಡಗರದಿಂದ ತೋರಿಸಿದ್ರೆ ಮಗ ಇಂಥದ್ದೇ ಏನಾದರೂ ಮಾಡಿರ್ತಾನೆ ಎಂದು ಅನುಮಾನವಿದ್ದ ಕಲ್ಯಾಣಿಯ ಜ್ಞಾನ ಈಗ ಸುಬ್ರಜಿತ್ ಕಡೆಗೆ. ಹೇಳದೆ ಕಾಣೆಯಾದವನು ಇಷ್ಟು ವರ್ಷ ಕಿಂಚಿತ್ತೂ ಸುಳಿವಿರಲಿಲ್ಲ. ಮೇಲಾಗಿ ಕರ್ಣನಿಗೆ ಏನೆಂದು ಹೇಳುವುದು? ಹೊಸ ತಲೆನೋವು ಬಂದಿತ್ತು. ಜೊತೆಗೆ ಗೌಡರ ಭಯ ಬೇರೆ. ಏನವ್ವ, ನಾನು ಭೂಮಿ ಮಾಡಿರೋದು ನಿಂಗೆ ಖುಷಿ ಇಲ್ವಾ? ಮತ್ತೊಮ್ಮೆ ಕೇಳಿದ ಕರ್ಣ.
ಈ ಕುಸಿ ಏಟ್ ದಿನ ಕುಸೆ, ಗೌಡ್ರಿಗೆ ಗೊತ್ತಾದ್ರೆ? ಸಿಡ್ಲು ಮಾರಿಗೆ ನಮ್ಮ ಜನ ಗೇಮೆ ಮಾಡೋದು ಇಷ್ಟ ಇಲ್ಲ, ಅನಾಹುತ ಆದರೆ ಮತ್ತದೇ ಭಯ. ಈಟ್ ದಿನ ಏನೂ ಆಗಿಲ್ಲ ನೋಡು, ಇನ್ನೇನಾಗತ್ತೆ? ಬಿತ್ತಕ್ಕೆ ಭತ್ತ ಕೂಡ ಸಂಪಾದನೆ ಮಾಡಿದ್ದೀನಿ ಗೊತ್ತಾ? ಸುಬ್ಬ ಇಲ್ಲಿದ್ದು ಎಲ್ಲ ನೋಡ್ಕತಾನೆ ಅಲ್ವೇನೋ ಎಂದು ಕರ್ಣ ಕೇಳಿದಾಗ, ಹುಟ್ಸಿದಪ್ಪನ್ನೇ ಹೋಗೋ ಬಾರೋ ಅಂತಿದ್ದಾನೆ ತಿಳಿದೆ ಎಂದುಕೊಂಡು ನಸುನಕ್ಕಳು ಕಲ್ಯಾಣಿ. ಮರುಕ್ಷಣವೇ ವಾಸ್ತವಕ್ಕೆ ಮರಳಿ, ಬಿತ್ನೆಗೆ ಭತ್ತ ಎಲ್ಲಿ ಸಿಕ್ತು, ಇನ್ನೇನೇನು ಮುಚ್ಚಿಟ್ಟಿದ್ದೀಯಾ ಎಂದಳು ಕಲ್ಯಾಣಿ. ಅವ್ವ, ಒಳಿಕೋಗೋಣ ಬಾ, ಎಲ್ಲ ಹೇಳ್ತೀನಿ ಎಂದು ಕರ್ಣ ಗುಹೆ ಒಳಗೆ ಕರೆದುಕೊಂಡು ಹೋಗಿ, ನೀನು ತಂದಿರೋ ಮುದ್ದೆನ ಇವನಿಗೆ ಕೊಡು, ಹಸ್ಕಂಡವನೇ ಎಂದ ಕರ್ಣ. ಕರ್ಯಾ ಕಲ್ಯಾಣಿ ಮರು ಮಾತಿಲ್ಲದೆ ಮುದ್ದೆಯನ್ನು ಕೊಟ್ಲು. ಸುಬ್ರಜಿತ್ ಕರ್ಣ ತಂದುಕೊಟ್ಟಿದ್ದ ಉಪ್ಪಿನಕಾಯಿಯ ಜೊತೆ ಮುದ್ದೆ ತಿಂತಾ ಇದ್ರೆ ಕಲ್ಯಾಣಿ ಉಪ್ಪಿನಕಾಯಿ ಭರಣಿಯನ್ನು ನೋಡ್ತಿದ್ದವಳು, ಕರ್ಣ, ಈ ಉಪ್ನಣ್ಣಿನ ಭರಣಿ ಎಲ್ಲಿ ಸಿಕ್ತು? ಇದು ಗೌಡ್ರ ಮನೆ ಭರಣಿ ತಾನೆ ಎಂದಳು. ನಮ್ಮ ಹಾಡಿಲಿ ಉಪ್ನಣ್ಣು ಎಲ್ಲಿ ಬಂದಾತು, ಅವನ ಮನೆ ಬಿಟ್ರೆ ಅವನ ಮನೆದೇ ಎಂದ ಕರ್ಣ. ಅದಿರ್ಲಿ, ಇವ್ ನಿಂಗೆ ಹೆಂಗೆ ಪರಿಚಯ ಏಳು ಎಂದು ಕೇಳಿದ. ಏಳ್ತೀನಿ, ಆದರೆ ಪೂರ್ತಿ ಸತ್ಯ ತಿಳ್ಕೊಳ್ದೆ ನೀನೇನು ನಿರ್ಧಾರ ತಗಬಾರ್ದು, ತಿಳಿತಾ? ಹಾಗಂತ ಆಣೆ ಮಾಡು ಎಂದಳು ಕಲ್ಯಾಣಿ. ಹಿಂದು ಮುಂದು ಯೋಚಿಸದೆ ಕರ್ಣ ತಾಯಿಗೆ ಭಾಷೆಯನ್ನಿತ್ತ. ಬಹುಶಃ ಇಂದು ಎಲ್ಲ ಸತ್ಯದ ಅನಾವರಣ ಆಗಬೇಕೆಂದು ವಿಧಿ ನಿರ್ಧರಿಸುತ್ತೇನೋ. ಈ ದಿನ ಆಡಿಲಿ ಎಲ್ಲ ನಿನ್ನ ಹುಟ್ಟಿಸ್ದೋನು ಯಾರಂತ ಗೊತ್ತಿಲ್ದೋನು ಅನ್ನೋರಲ್ವಾ? ಇಲ್ಲಿ ಕಣ್ ಕೂಸೆ, ನೀನು ಹುಟ್ಟಿಸ್ದೋನಿದಾನೆ, ನೀನು ಕಳ್ ಸಂಬಂಧಕ್ಕೆ ಹುಟ್ಟಿದೋನಲ್ಲ, ಇವನೇಯ ನಿನ್ನಪ್ಪಯ್ಯ. ಗುಣ ನಡತೆ ಎಲ್ಲ ನೀನು ಇವ್ರಂಗೆಯ. ಇವರಿಗೂ ಹಾವಿಡಿಯೋದು ಅಂದರೆ ಬೋ ಇಷ್ಟ, ನಿಂಗೂ ಅವ್ರ ಗುಣನೇ ಬಂದಿದೆ. ಈಟ್ ದಿನ ಎಲ್ಲೋಗಿದ್ರೂ ನಂಗೆ ಗೊತ್ತಿಲ್ಲ, ಆದರೆ ನಂಗೆ ಮೋಸ ಮಾಡಂತೂ ಹೋಗಿಲ್ಲ, ಆ ನಂಬಿಕೆ ನಂಗದೆ. ಎಲ್ಲೋಗಿದ್ರು ಅನ್ ಅಂತವ ಇವರೇ ಹೇಳ್ಬೇಕು ಎಂದು ಕಣ್ಮುಚ್ಚಿ ಧೈರ್ಯ ತಂದುಕೊಂಡು ಕಲ್ಯಾಣಿ ಹೇಳ್ತಾ ಇದ್ರೆ, ಏನು ಸುಬ್ಬ ನನ್ನ ಹುಟ್ಟಿಸ್ದೋನಾ? ನಾನು ಈಟ್ ವರ್ಷ ದ್ವೇಷ ಮಾಡ್ತಿದ್ದೋನಿಗೆ ನಾನು ಉಣ್ಣದ್ರಲ್ಲಿ ಉಳಿಸಿ ಜೀವದಾನ ಮಾಡಿದ್ನಾ? ನಮ್ಮವ್ವನ್ನ ಇಲ್ಲಿ ಕರ್ಕೊಂಬಂದು ತಪ್ಪು ಮಾಡಿದೆ. ನಮ್ಮನ್ನು ಬಿಟ್ಟು ಹೋದವನಿಗೆ ನಮ್ಮ ಜೀವನದಾಗ ಯಾವತ್ತೂ ಪ್ರವೇಶ ಇಲ್ಲ. ತನ್ನೊಳಗೆ ಗಟ್ಟಿ ನಿರ್ಧಾರ ಮಾಡ್ಕೊಳ್ತಿದ್ದ ಕರ್ಣನಿಗೆ ಕಲ್ಯಾಣಿಯ ಯಾವ ಮಾತುಗಳು ಕಿವಿಗೆ ಬೀಳ್ತಾ ಇಲ್ಲ. ಮಗ ಮೌನದ ಮೊರೆ ಹೋಗಿದ್ದು ನೋಡಿ ಕಲ್ಯಾಣಿಯ ಅನುಮಾನ ನಿಜವಾಗಿತ್ತು ಎನಿಸಿ, ಕೂಸೆ, ನಾನು ಏಳದ್ನ ಪೂರ್ತಿ ಕೇಳಿಸ್ಕ, ಆಮೇಲೆ ನಿರ್ಧಾರ ಮಾಡು. ನಿಂದಮ್ಮಯ್ಯ ಕಣ, ನನ್ನ ಮಾತಿನ ಮ್ಯಾಗ ನಿಂಗೆ ನಂಬಿಕೆ ಇಲ್ಲೇನಾ ಎಂದಳು ಕಲ್ಯಾಣಿ. ಅವಳಿಗಾಗಲೇ ಭಯ ಶುರುವಾಗಿತ್ತು. ನೀ ಹೇಳ್ದಂಗೆ ಇವನು ಒಳ್ಳೆಯವನೇ ಆಗಿದ್ರೆ ಈಟೊರ್ಸ ಎಲ್ಲೋಗಿದ್ದ? ನಮ್ಮನ್ಯಾಕೆ ನೋಡಕ್ಕೆ ಬರಲಿಲ್ಲ? ಚಿಕ್ಕೋನಿದ್ದಾಗ ಆಡುವಾಗ ನಿಮ್ಮಪ್ಪ ಯಾರ್ಲಾ ಅಂತ ಕೇಳುವಾಗ ಇರಲಿಲ್ಲ. ಇವನು ಈಗ ಬಂದವನೇ, ಯಾಕೆ ಬೇಕವ್ವ? ನಾನು ನೀನು ಸಾಕಣವ್ವ, ಇವನ್ ಬ್ಯಾಡ ನಮಗೆ ಎಂದ ಕರ್ಣ ಕಣ್ತುಂಬಿಕೊಂಡು. ಹೃದಯದಲ್ಲಿ ಹೆಪ್ಪುಗಟ್ಟಿದ್ದ ನೋವು ಕಣ್ಣೀರಿನ ರೂಪದಲ್ಲಿ ಹೊರಬಂದಿತ್ತು. ಇಲ್ಕಣ್ ಮಗ, ಮೊದಲು ಇವ್ರು ಯಾರು ಎಂಥವ್ರು ಅಂತ ತಿಳ್ಕ, ಆಮ್ಯಾಕೆ ನೀನೇ ಹೇಳ್ತೀಯಾ ಇವ್ರದ್ದು ತಪ್ಪಿಲ್ಲ ಅಂತ ಕಲ್ಯಾಣಿ ಹೇಳುತ್ತಿದ್ದರೆ ಸುಬ್ರಜಿತ್ ಮೌನದ ಮೊರೆ ಹೋಗಿದ್ದ.
ಛೇ, ಏಟ್ ಖುಷಿಯಿಂದ ಕರ್ಕೊಂಡು ಬಂದೆ ಗೊತ್ತೇನವ್ವ, ನಿನ್ನ ಕರ್ಕಂಡೇ ಬರಬಾರ್ದಾಗಿತ್ತು ಇಲ್ಲಿಗೆ, ಮನಸ್ಸಿನ ನೆಮ್ಮದಿ ಎಲ್ಲ ಹಾಳಾತು ಎಂದ ಕರ್ಣ. ಇಲ್ಲ ಕೂಸೆ, ಸಮಾಧಾನವಾಗಿ ನಾವು ಹೇಳೋದನ್ನ ಕೇಳು, ಆಮೇಕೆ ನಿಂಗೆಲ್ಲ ಅರ್ಥ ಆಗ್ತೈತೆ. ನಾನು ಈಟ್ ವರ್ಷ ನಿನಗೆ ಅಪ್ಪನ ಬಗ್ಗೆ ಯಾಕೆ ಹೇಳಲಿಲ್ಲ ಅಂದರೆ ಗೌಡ್ರು ಮ್ಯಾಲಿನ ಭಯದಿಂದ ಎಂದು ಕಲ್ಯಾಣಿ ಹೇಳಿದಾಗ ಕರ್ಣನ ಕಿವಿಗಳು ನಿಮಿರಿ, ಏನು ಹೇಳ್ತಿದ್ಯವ್ವ ಎಂದ. ಇಲ್ಲಿ ಬೇರೇನೋ ಸಮಸ್ಯೆ ಇದೆ ಎಂದು ಅರ್ಥ ಆಗಿತ್ತು. ಯಾಕೆಂದರೆ ಸುಬ್ರಜಿತ್ ಅವನಿಗೆ ಸಿಕ್ಕ ಸಮಯದಲ್ಲಿ ಅವನಿದ್ದ ಪರಿಸ್ಥಿತಿ ನೋಡಿದವನಿಗೆ ಅನುಮಾನ ಮೂಡಿದ್ವು. ಹೌದು ಕರ್ಣ, ನನ್ನ ಈಟು ವರ್ಷ ಆ ಗೌಡನೇ ಬಂಧನದಲ್ಲಿಟ್ಟಿದ್ದ. ಯಾಕಿಟ್ಟಿದ್ದ ಅಂತ ನಿನಗೆ ಅರ್ಥ ಆಗಬೇಕು ಅಂದರೆ ನಿನಗೆ ಪೂರ್ತಿ ಇತಿಹಾಸನೇ ಗೊತ್ತಾಗಬೇಕು ಎಂದು ಸುಬ್ರಜಿತ್ ಹೇಳಿದರೆ ಕರ್ಣ ಮೌನ ತಳೆದ, ಅವರು ಹೇಳುವ ಮಾತುಗಳಿಗೆ ಕಿವಿಯಾಗುವ ಉದ್ದೇಶದಿಂದ. ತಿರುಮಲೇಗೌಡನ ತಂದೆ ಹಾಡಿ ಸಮೀಪದ ಹಳ್ಳಿಯಲ್ಲಿ ಇದ್ದವರು. ಅವರು ಕಾಫಿ ತೋಟದ ಯಜಮಾನ್ರೇ. ಇವನ ತದ್ವಿರುದ್ಧ ವ್ಯಕ್ತಿತ್ವ, ಒಳ್ಳೆ ಮನುಷ್ಯ. ಈ ಹಾಡಿ ಜನನ ಅವ್ರ ಕಾಫಿ ತೋಟಕ್ಕೆ ಕೆಲ್ಸಕ್ಕೆ ಕರ್ಕೊಂಡು ಹೋಗಿ ಕೆಲಸ ಮಾಡಿಸೋರು, ಸಂಬಳ ಕೊಡ್ಸೋರು. ಬೇರೆದ್ ಕಡೆ ಹೋಗಕ್ಕೆ ಹಳ್ಳಿಗಳಿರಲಿಲ್ಲ. ತಿರುಮಲೇಗೌಡ ಪ್ಯಾಟೆನಾಗಿದ್ದ. ಹೆಂಗೋ ಓದಿ ಅರಣ್ಯ ಇಲಾಖೆಯಲ್ಲಿ ಕೆಲಸ ಗಿಟ್ಟಿಸ್ಕೊಂಡಿದ್ದ. ನಾನು ಕೂಡ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದೆ. ಗುತ್ತಿಗೆ ಆಧಾರದ ಮೇಲೆ. ನಾನು ಉತ್ತರ ಭಾರತದವನು. ಆಗ ಕಾಫಿ ತೋಟ ಇಷ್ಟೊಂದಿರಲಿಲ್ಲ, ಈಗ ಬೆಳೆ ಬೆಳೆದಿರಬಹುದು ಅನ್ಸತ್ತೆ. ಒಂದ್ಸಾರಿ ಅರಣ್ಯ ಇಲಾಖೆ ಕಡೆಯಿಂದ ಸರ್ವೆಗೆ ಅಂತ ಬಂದಾಗ ಈ ದಟ್ಟ ಕಾಡಿನ ಪರಿಚಯ ಆಯಿತು. ತಿರುಮಲೇಗೌಡನ ಕಣ್ಣುಗಳು ಅರಳಿದ್ವು ಅಪಾರ ವೃಕ್ಷ ಸಂಪತ್ತನ್ನು ನೋಡಿ. ನಾನು ಉರಗ ಸಂರಕ್ಷಣೆ ಮಾಡ್ತಿದ್ದೆ. ಕೆಲಸದ ವಿಷಯ ಆಗಿ ಇಲ್ಲೇ ತುಂಬ ದಿನ ಉಳಿಬೇಕಾಗಿ ಬಂತು. ತಿರುಮಲೇಗೌಡ ನನ್ನ ಜೊತೆ ಸೇರಿ ಅವನು ಕೂಡ ಯಾವ ಹಾವನ್ನು ಹೇಗೆ ಹಿಡಿಬೇಕು ಅಂತ ಕಲ್ತ್ಕೊಂಡ. ನನಗೆ ಅದರಿಂದ ಇರೋ ದುರುದ್ದೇಶ ಮುಂದೆ ಗೊತ್ತಾಯಿತು. ಹೀಗಿರುವಾಗಲೇ ನಮ್ಮ ಕಣ್ಣಿಗೆ ಕಲ್ಯಾಣಿ ಬಿದ್ದಿತ್ತು. ತಿರುಮಲೇಗೌಡಂಗೆ ಆಗಲೇ ಮದುವೆ ಆಗಿತ್ತು. ಅವನ ಹೆಂಡತಿ ಪೇಟೆಲಿದ್ಲು. ಕಲ್ಯಾಣಿ ನಮ್ಮಿಬ್ಬರಲ್ಲಿ ನನ್ನನ್ನು ಇಷ್ಟಪಟ್ಟು ಸ್ನೇಹ ಸಂಪಾದಿಸಿದ್ರೆ ಕದ್ದು ಮುಚ್ಚಿ ಭೇಟಿಯಾಗ್ತಿದ್ದು. ಅಲ್ಲಿವರೆಗೂ ತಿರುಮಲೇಗೌಡನ ತಲೆಯಲ್ಲಿ ಏನು ಯೋಚನೆ ಓಡ್ತಿದೆ ಗೊತ್ತಾಗಲಿಲ್ಲ ನನಗೆ. ಆದರೆ ನಾನು ಸರ್ವೆ ಮಾಡಿ ಹೇಳಿದ್ರೆ ರಿಪೋರ್ಟ್ ಅವನು ಬರೀತಾ ಇದ್ದ. ನಾನು ಅನುಮಾನಿಸ್ಲಿಲ್ಲ. ಒಂದಿನ ಹೀಗೆ ಅವನಿಲ್ದ ಇದ್ದಾಗ ಏನೋ ನೋಡ್ತಿದ್ದವನು ಸುಮ್ಮನೆ ಸರ್ವೆ ರಿಪೋರ್ಟ್ಗಳ ಮೇಲೆ ಕಣ್ಣಾಡಿಸಿದ್ದೆ. ನನಗೆ ಆಶ್ಚರ್ಯ ಆಯಿತು. ಗೌಡ ಅಷ್ಟು ತಪ್ಪು ಬರೆದಿದ್ದ. ನಾನು ಹೇಳಿದ ಸರ್ವೆ ಅಳತೆಯೇ ಬೇರೆ, ಅವನು ಬರೆದಿದ್ದೇ ಬೇರೆ. ಅವನು ಬಂದಮೇಲೆ ಕೇಳಿದೆ, ಯಾಕಿಂಗೆ ತಪ್ಪಾಗಿ ತೋರಿಸಿದೀಯಾ, ಹೆಚ್ಚಿಗೆ ಇರೋ ಕಾಡನ್ನು ಕಡಿಮೆ ತೋರಿಸಿದೀಯಲ್ಲ ಅಂತ. ಎಲ್ಲೋ ಲೆಕ್ಕ ತಪ್ಪಿರ್ಬೇಕು, ಸರಿ ಮಾಡ್ತೀನಿ ಬಿಡು ಅಂದ. ನಾನು ಅವನ ಮಾತನ್ನು ನಂಬಿ ನನ್ನ ಕೆಲಸ ನಾನು ಮುಂದುವರಿಸ್ದೆ. ಆಮೇಲೆ ಸ್ವಲ್ಪ ದಿನ ಸರಿಯಾಗೇ ಅಳತೆಗಳನ್ನು ಬರೆಯೋನು ನನ್ನ ನಂಬಿಕೆಗೋಸ್ಕರ.
ಒಂದಿನ ಇದ್ದಕ್ಕಿದ್ದಂತೆ ಅವನ ಅಪ್ಪ ಅಮ್ಮ ಸತ್ತೋದ್ರು. ನಾನು ಕಲ್ಯಾಣಿ ಹೊಳೆ ಹತ್ರ ಭೇಟಿ ಮಾಡ್ತಿದ್ದು. ಇವಳಪ್ಪ ಅಮ್ಮ ಬೇರೆ ಕಡೆಯಿಂದ ಬಂದಿರೋ ನನ್ನ ಒಪ್ಪಲ್ಲ ಅಂತ ನಾವು ಗುಟ್ಟಾಗಿ ಮದುವೆನೂ ಆದ್ವು. ಆಮೇಲೆ ಒಂದೇ ವಾರದಲ್ಲಿ ಹಾಡಿಲಿ ತುಂಬ ಹಿರಿತಲೆಗಳು ತರಗೆಲೆಗಳು ಉದ್ರೋದಂಗೆ ಸತ್ತೋದ್ರು. ಯಾವುದಾದ್ರೂ ಕಾಯಿಲೆ ಬಂದಿದ್ಯಾ ಅಂತ ಅಂದ್ಕೊಂಡು ಶುರುವಲ್ಲಿ ಯಾಮಾರಿದ್ದು ಆಮೇಲೆ ಗೊತ್ತಾಗಿದ್ದು ಗೌಡ ಎಲ್ರಿಗೂ ಹಾವಿನ ವಿಷದ ಮುಳ್ಳನ್ನ ಚುಚ್ಚಿ ಸಾಯಿಸ್ತಿದ್ದ ಅಂತ. ಈ ನಡುವೆ ನನಗೆ ಗೊತ್ತಾಗ್ದಂಗೆ ಪೇಟೆಗೆ ಹೋಗಿ ಅರಣ್ಯ ಇಲಾಖೆಯಲ್ಲಿ ನಾನು ಕೆಲಸ ಬಿಟ್ಟು ಎಲ್ಲೋ ಓಡೋಗಿದ್ದೀನಿ ಅಂತ ಹೇಳಿದ್ದ.